ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಸಾಹೇಬರು ಇಂದು ಹುದುನೂರು ಗ್ರಾಮಕ್ಕೆ ಆಗಮಿಸಿ ಹುದುನೂರು ಗ್ರಾಮದಲ್ಲಿ 20 ಲಕ್ಷ ವೆಚ್ಚದ ಸಿಸಿ ರಸ್ತೆ ಕಾಮಗಾರಿಯನ್ನು ಉದ್ಘಾಟಿಸಿರುತ್ತಾರೆ. ಹಾಗೂ ಹುದುನೂರು ಗ್ರಾಮದಲ್ಲಿರುವಂಥ ನಾಲಿ ಮತ್ತು ಶೌಚಾಲಯದ ಸಮಸ್ಯೆಯನ್ನು ಬಗೆಹರಿಸಿಕೊಡುತ್ತೇನೆಂದು ಹೇಳಿರುತ್ತಾರೆ. ಗ್ರಾಮದಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ನಾನು ಸ್ಪಂದಿಸುತ್ತೇನೆ ಎಂದು ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ಒಂದು ಭರವಸೆ ನೀಡಿರುತ್ತಾರೆ.
ಹುದುನೂರು ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಅತಿ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥದ್ದು, ಮಳೆಗಾಲ ಬಂದಾಗ ಚಪ್ಪಲಿ ಕೈ ಹಿಡ್ಕೊಂಡು ಮನೆಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಮತ್ತು JJM ಕೆಲಸ ನಡೆದು ಕೂಡ ರೋಡ ಸಂಪೂರ್ಣ ಹಾಳಾಗಿತ್ತು ಮತ್ತು ರೋಡಿನ ಮೇಲೆ ನೀರು ಹೋಗ್ತಕ್ಕಂಥದ್ದು. ಇವತ್ತು 20 ಲಕ್ಷ ರೂಪಾಯಿದಲ್ಲಿ ಬಡಾವಣೆಯಲ್ಲಿರ್ತಕ್ಕಂಥ ರಸ್ತೆಯ CC road ಮಾಡಬೇಕು. ಪಕ್ಕ ಸ್ಮೂತಾಗಿ ಏನಪ್ಪ ಅಂದ್ರೆ ಸಣ್ಣ ಡ್ರೈನ್ ಮಾಡಿ ನೀರು ಹೋಗ್ತಕ್ಕಂಥ ರೀತಿಯಲ್ಲಿ ಕೆಲಸ. ಎಲ್ಲರೂ ಭಾಳ ಸಂತೋಷದಿಂದ ಇದರ ಪೂಜೆ ಮಾಡಿದ್ದೇವೆ. ಮತ್ತು ಶೌಚಾಲಯದ ಬಗ್ಗೆ ಮಾತನಾಡಿದ್ದಾರೆ. ಶೌಚಾಲಯ ಈಗಾಗಲೇ 25 ಲಕ್ಷ ಕೊಟ್ಟು 3, 4, 5 ತಿಂಗಳಾಯ್ತು. ಅದೇನೋ ಪ್ರಾಬ್ಲಮ್ ಆಗಿದೆ. ನಾನು ನಾಳೆ ಅದನ್ನು ಮನೆಗೆ ಹೋಗಿ ಮಾಲಕರು ಯಾರು ತಕರಾರ್ದವ್ರ ಮನೆಗೆ ಹೋಗಿ ಭೇಟಿಯಾಗಿ ಬಗೆಹರಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಹೈಮಾಸ್ ಕೂಡ 2 ಹಾಕಿದ್ದೀವಿ. 2 ಹೈಮಾಸ್ ಬೋರ್ವೆಲ್ಗಳು ಕೂಡ ಕೊಡ್ತಕ್ಕಂಥದ್ದು. ಇನ್ನು ಏನೇನು ಉಳಿದಿರ್ತಕ್ಕಂಥ ಕೆಲಸ ಇದೆ ಹಂತ ಹಂತವಾಗಿ ಇಲ್ಲೇನೋ ಸ್ವಲ್ಪ ಉಳಿದ್ರು ಕೂಡ ಅದಕ್ಕೆ ದುಡ್ಡು ಕೊಡ್ತೀನಿ, ಕಂಪ್ಲೀಟ್ ಆಗಲಿ. ಎಲ್ಲ ತಾಯಂದಿರು ಎಲ್ಲ ಭಾಳ ಸಂತೋಷದಿಂದ ನಮ್ಮ ಲಿಂಗರಾಜ್ ಅವರು, ಹನುಮಂತರಾಯವರು, ಎಲ್ಲ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಈ ಮುಖಂಡರಾದ ಶಿವಪುತ್ರಪ್ಪ ಊರಲ್ಲಿ ಇರಬೇಕಾಗಿತ್ತು. ಅವರು ಮೈಸೂರಿಗಿದ್ದ ಕಾರಣ ಪಂಚಾಯತಿ ಮೆಂಬರ್ ಶಾಂತಕುಮಾರ್ ಅವರು, ನಮ್ಮ ಪುನೀತ ಪಟೇಲ ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಇಲ್ಲ ಇವತ್ತೇ ಮಾಡಿರಿ, ಭಾಳ ಲೇಟ್ ಆಗ್ತದೆ, ನಾವು ಯಾರು ಮತ್ತೆ ಓಪನಿಂಗ್ ಮಾಡೋ ದಿವಸ ಎಲ್ಲರೂ ಸೇರಿ ಮಾಡ್ತೀವಿ ಅಂತ ಹೇಳಿ ಗುದ್ಲಿ ಪೂಜೆ ಮಾಡಿ ಪ್ರಾರಂಭ ಮಾಡಿದ್ವಿ. ಎಲ್ಲರಿಗೂ ಒಳ್ಳೆಯದಾಗಲಿ.